ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವೃಶ್ಚಿಕ ರಾಶಿಯವರ ಏಪ್ರಿಲ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿಲ್ಲ ಅಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ಟ್ವೆಂಟಿ ನೈನ್ತ್ ಮಾರ್ಚಲ್ಲಿ ನಿಮಗೆ ಸೂರ್ಯಗ್ರಹಣ ಆಗ್ತಾಯಿದೆ. ಸೊ ಕೆಲವೊಂದು ರಾಶಿಗಳಿಗೆ ಪಾಸಿಟಿವ್, ಕೆಲವೊಂದು ರಾಶಿಗಳಿಗೆ ನೆಗೆಟಿವ್ ಎಫೆಕ್ಟ್ಸ್ನ ನಾನು ಹೇಳ್ತೀನಿ. ಸೊ ವೃಶ್ಚಿಕ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಹ್ಯಾಂಗ್ಮ್ಯಾನ್ ಮತ್ತು ಟೆನ್ ಆಫ್ ಸಾರ್ಡ್ಸ್ ಬಂದಿದೆ. ಕೆಲವ್ರಿಗೆ ಹೆಲ್ತ್ ಇಶ್ಯೂಸ್ ಸ್ಟಾರ್ಟ್ ಆಗ್ಬೋದು, ಕೆಲವ್ರಿಗೆ ನಾನು ಬಿ ಕೇರ್ಫುಲ್ ಆಗಿರಿ, ಆಕ್ಸಿಡೆಂಟ್ಸ್ ಆಗ್ಬೋದು, ಈವನ್ ಬಾತ್ರೂಮಲ್ಲೇ ಜಾರು ಬೀಳ್ಬೋದು, ಏನಾದರೂ ತಾಗಿಸ್ಕೊಳ್ಬೋದು, ಸಿಬ್ಲಿಂಗ್ಸ್ ಕೂಡ ಆಗ್ಬೋದು, ಆಲ್ರೆಡಿ ಅವ್ರ ಹ್ಯಾಂಡ್ ಲೈಕ್ ಏನಾದರೂ ಬ್ರೇಕ್ ಆಗಿರ್ಬೋದು ಅಂತ ನಾನು ಹೇಳ್ತೀನಿ. ಹ್ಯಾಂಗ್ಮ್ಯಾನ್ ಇರೋದ್ರಿಂದ you survived another breakup ಅಂತ ಹೇಳುತ್ತೆ. ಸೆಕೆಂಡ್ ಥರ್ಡ್ ಒಂದು ಬ್ರೇಕಪ್ ಇರ್ಬೋದು, ಸರ್ವೈವ್ ಆಗಿದ್ದೀರಾ. ಬ್ರೇಕಪ್ ಆಗೋದ್ರಿಂದ ಯಾರ ಲೈಫ್ ಏನು ಮುಳುಗೋಲ್ಲ, ಯಾರೇನು ಹೊರ್ಟೋಗಲ್ಲ ಅಂತ ಹೇಳ್ತೀನಿ ಭೂಮಿಯಿಂದ. ಸೊ ಸಾರಿ ಈ ಥರ ಹೇಳ್ತಾ ಇದ್ದೀನಿ ನಾನು. ಸೊ ಹೋಲ್ಡಿಂಗ್ ಆನ್ ಸಮಥಿಂಗ್ ಅಂತ ಹೇಳ್ತೀವಿ. ಯಾರಾದರೂ ಯಾರಿಗಾದರೂ ಅದರಲ್ಲೇ ಇದ್ದೀರಾ, ಇನ್ನೂ ಅದರಿಂದ ಹೊರಗಡೆ ಬಂದಿಲ್ಲ, ಬ್ರೇಕಪ್ಪಿಂದ, ಆ ವ್ಯಕ್ತಿಯಿಂದ, ಆ ವ್ಯಕ್ತಿ ಬ್ಯಾಕ್ ಆಗಬೇಕು, ಎಕ್ಸ್ ಬ್ಯಾಕ್ ಆಗಬೇಕು, ಅವ್ರಿಗೋಸ್ಕರ ವೇಟ್ ಮಾಡ್ತಾಯಿದ್ದಾರೆ. ಸಮಥಿಂಗ್ ನೈನ್ ಮಂತ್ಸಲ್ಲಾಗಿರ್ಬೋದು, ನೈನ್ ಡೇಸಲ್ಲಾಗಿರ್ಬೋದು, ನೈನ್ ವೀಕ್ಸಲ್ಲಿ ಆಗಿರ್ಬೋದು ಅಂತ ನೈನ್ ಕಾಣಿಸ್ತಾ ಇದೆ. ಫೋಕಸಿಂಗ್ ಆ್ಯಕ್ಚುಲಿ ಆನ್ ಸನ್ ಅಂತ ಹೇಳ್ತೀವಿ. ಡಿಫ್ರೆಂಟ್ ಪರ್ಸ್ಪೆಕ್ಟಿವಲ್ಲಿ ಲೈಫ್ನ ನೋಡಿ ಅಂತ ಹೇಳ್ತೀವಿ ನಾವು. ಸಮ್ಟೈಮ್ಸ್ ನೋಡಿ, ಹ್ಯಾಂಗ್ಮ್ಯಾನ್ ಜೊತೆ ಟೆನ್ ಆಫ್ ಸೋರ್ಡ್ಸ್ ಬಂದರೆ ತುಂಬ ಕೆಟ್ಟದಾಗಿರೋ ಕಾಂಬಿನೇಷನ್ ಅಂತ ಹೇಳ್ತೀವಿ. ಒಂದು, ನೀವು ಹಳೆ ಪರ್ಸನ್ಗೆ ಸ್ಟ್ರಕ್ಟ್ ಆಗಿದ್ದೀರಾ, ಸ್ಟ್ರಕ್ ಆಗಿದ್ದೀರಾ ಅಂದರೆ ಆ ಬ್ರೇಕಪ್ಪಿಂದ, ಆ ಸಪ್ರೇಷನಿಂದ ಹೊರಗೆ ಬರೋಕ್ಕೆ ನಿಮಗಾಗಿಲ್ಲ. ಸೆಕೆಂಡ್ ಒನ್, ಅದ್ರ ಮೇಲ್ಗಡೆ ನಿಮ್ಮ ಲೈಫಲ್ಲಿ ತುಂಬ ಕ್ರಾಸ್, ತುಂಬ ಟ್ರಬಲ್ನ ಯೂನಿವರ್ಸ್ ಕೊಡ್ತಾ ಇದೆ, ಎಲ್ಲನೂ ನೆಗೆಟಿವ್ ಎಫೆಕ್ಟ್ಸ್ನ ಕೊಡ್ತಾ ಇದೆ ಅಂತ ಹೇಳ್ಬೋದು. ಥರ್ಡ್ ಕಾರ್ಡ್ ಮೆಜಿಷಿಯನ್ ಕಾರ್ಡ್ ಬಂದಿದೆ. ಮೆಜಿಷಿಯನ್ ಕಾರ್ಡ್ ಸಿಂಗಲ್ ಪರ್ಸನ್ನ ರೀಪ್ರೆಸೆಂಟ್ ಮಾಡುತ್ತೆ. ಥಿಂಕ್ ಪಾಸಿಟಿವ್, ಗೆಟ್ ಪಾಸಿಟಿವ್ ಅಂತ ಹೇಳ್ತೀವಿ ನಾವು. ಸೊ ಸಮ್ಟೈಮ್ಸ್ ನೋಡಿ, ನಿಮ್ಮ ಲೈಫಲ್ಲಿ ಏನೂ ನೆಗೆಟಿವ್ ಅಂತ ಆಗ್ತಾಯಿರಲ್ಲ, ನಿಮ್ಮ ಪ್ಲ್ಯಾನೆಟ್ಸ್ ಎಲ್ಲ ಕರೆಕ್ಟಾಗೇ ಇರುತ್ತೆ. ನೀವು ಬೇಕು ಬೇಕು ಅಂತ ನೆಗೆಟಿವ್ ಥಿಂಕಿಂಗ್ ಮಾಡಿ ಕೆಲವೊಮ್ಮೆ ನಿಮ್ಮದು ಟೈಮ್ ಇರುತ್ತೆ. ಸೊ ನೆಗೆಟಿವ್ ಥಿಂಕ್ ತುಂಗ್ ಥಿಂಗ್ಸ್ ತುಂಬ ಬೇಗ ಮ್ಯಾನಿಫೆಸ್ಟ್ ಆಗುತ್ತೆ. ಯಾಕಂತ ಕೇಳಿ ನನಗೆ ತುಂಬ ಫೀಲಿಂಗ್ಸ್ ಆ್ಯಂಡ್ ಎಮೋಷ್ನಲ್ನ ಹಾಕಿ ಎಲ್ಲ ಎನರ್ಜಿನೂ ಅದರಲ್ಲೇ ತುಂಬಿಟ್ಟು ನೀವು ಆ ಥಾಟ್ನ ತಲೆಯಲ್ಲಿ ಇಟ್ಕೊಂಡಿರ್ತೀರ, ಯೋಚನೆ ಮಾಡ್ತಾ ಇರ್ತೀರ, ಅದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಸೊ ಫೋರ್ತ್ ಕಾರ್ಡ್ ನನಗೆ seven of wands, fifth card ನನಗೆ ಸಿಕ್ಸ್ ಆಫ್ ಕಪ್ಸ್ ಬಂದಿದೆ. Seven of wands waiting on K ನೀವು ಅಥವಾ ನೀವು ಕನೆಕ್ಟ್ ಆಗಿರೋ ಪರ್ಸನ್ ಇಬ್ಬರಲ್ಲಿ ಒಬ್ಬರು ವೇಟ್ ಮಾಡ್ತಾ ಇರ್ತೀರ. ಬಟ್ ಇನ್ನೊಬ್ಬ ವ್ಯಕ್ತಿ ಏನಂದರೆ, ಅಥವಾ ನೀವೇ ಆಗಿರ್ಬೋದು, ನಿಮಗೆ ರೀಕನ್ಸಿಲೇಷನ್ ಇಷ್ಟ ಇಲ್ಲ, ಎಕ್ಸ್ ಬ್ಯಾಕ್ ಆಗೋದು ಇಷ್ಟ ಇಲ್ಲ. ಕೆಲವರು ಇಬ್ಬರಲ್ಲಿ ಒಬ್ರಿಗೆ ಇಷ್ಟ ಇದೆ, ಒಬ್ರಿಗೆ ಇಷ್ಟ ಇಲ್ಲ ಅಂತ ಹೇಳ್ಬೋದು.
Someone blocking here ಅಂತ ಹೇಳ್ತೀನಿ ನಾನು, because seven card is three of swords ಬಂದಿದೆ. ನೀವು ಅದರ್ ಪರ್ಸನ್ನ ಬ್ಲಾಕ್ ಮಾಡ್ತಾಯಿದ್ದೀರೋ, ಅದರ್ ಪರ್ಸನ್ ನಿಮ್ಮನ್ನು ಬ್ಲಾಕ್ ಮಾಡ್ತಾಯಿದ್ದಾರೋ, ಬ್ಲಾಕಿಂಗ್ ಎನರ್ಜಿ ಇದೆ. ಅಂದರೆ ನಿಮ್ಮ ಜೊತೆ ಯಾವುದೇ ಕಾನ್ವರ್ಸೇಷನ್ ಅವ್ರಿಗೆ ಬೇಕಾಗಿಲ್ಲ, ಅಥವಾ ನಿಮಗೆ ಅದರ್ ಪರ್ಸನ್ ಜೊತೆ ಯಾವುದೇ ಕಂಟಿನ್ಯೂಷನ್ ಆಫ್ ಕಾನ್ವರ್ಸೇಷನ್ ಬೇಕಾಗಿಲ್ಲ, ಕಮ್ಯುನಿಕೇಷನ್ ಬೇಕಾಗಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಡಿಸೈಡ್ ಆಗಿದ್ದೀರಾ. I am decided it is the dead end ಅಂತ ಹೇಳ್ತಾ ಇದ್ದೀರಾ. ಮುಗ್ದೋಯ್ತು, I cannot give a second chance ಅಂತ. Something there is a magician card ಬಂದಾಗ ನೋಡಿ, there is a mystic magic ಅಂತ ಕರಿತೀವಿ. ವೃಶ್ಚಿಕ ರಾಶಿಯವ್ರಿಗೆ ಹೇಳ್ತೀನಿ, ಲೈಫ್ ತುಂಬ ಕಷ್ಟ ಅಂತ ಕೆಲವರು ಖಂಡಿತ ಅನಿಸಿರುತ್ತೆ. Like two thousand twenty four ಅಂತ ಹೇಳ್ತೀನಿ. ಇವಾಗ ಇನ್ನೂ ವರ್ಷ ಸ್ಟಾರ್ಟ್ ಆಗಿದೆ, ಇಲ್ಲಿಂದ ನಾನು ತಗೊಳ್ಳಲ್ಲ. ಲೈಫಲ್ಲಿ ಏನೂ ಇಲ್ಲ, ಸೊ ಡೆಡ್ ಎಂಡ್ ಅಂತ ಅನಿಸಿದ್ರು ಕೂಡ there is A rebirth ಅಂತ ಹೇಳ್ತೀವಿ. ಕೆಲವ್ರಿಗೆ ಕಾರ್ಡ್ಸಲ್ಲಿ ಮಿಸ್ಟಿಕ್ ಮ್ಯಾಜಿಕ್ ಅಂತ ಒಂದು ಕ್ರಿಯೇಟ್ ಆಗುತ್ತೆ, ಕ್ರಿಯೇಷನ್ ಅಂತ ಹೇಳ್ತೀವಿ. ಸೊ ಏಸ್ ಆಫ್ ಸೋರ್ಡ್ಸ್ ಇದೆ, there is A victory ಅಂತ ಹೇಳ್ತೀವಿ. ನಿಮ್ಮ ತಲೆಯಲ್ಲಿ ಏನಾದರೂ ಐಡಿಯಾಸ್ ಬಂದಿದ್ದರೆ ಅದನ್ನು ಆ್ಯಕ್ಟಿವೇಟ್ ಮಾಡಿ, ಸೊ ಎಫರ್ಟ್ ಹಾಕಿ ಅದನ್ನು ಕಾರ್ಯರೂಪಕ್ಕೆ ತೊಗೊಂಡು ಬನ್ನಿ ಅಂತ ನಾನು ಹೇಳ್ತೀನಿ. ಅದು ನಿಮಗೆ ನೀವು ಎಕ್ಸ್ಪೆಕ್ಟ್ ಮಾಡದೇ ಇರೋ ರೀತಿ ಸಕ್ಸಸ್ನ ಕೊಡುತ್ತೆ ಅಂತ ಹೇಳ್ಬೋದು. ಯಾರಿಗಾದ್ರೂ ವೇಟ್ ಮಾಡ್ತಾಯಿದ್ರೆ ಸ್ಟಾಪ್ ವೇಟಿಂಗ್ ಅಂತ ಹೇಳ್ತೀನಿ. ಸೆಕೆಂಡ್ ಚಾನ್ಸ್ ಇಲ್ಲ, ಅವ್ರು ಬರೋದಿಲ್ಲ ಅಂತ ನಾನು ಹೇಳಲ್ಲ, ಬಟ್ ನಿಮ್ಮ ಟೈಮ್ ಆ್ಯಂಡ್ ಎಫರ್ಟ್ನ ವೇಸ್ಟ್ ಮಾಡಬೇಡಿ, ವೇಟ್ ಮಾಡೋದನ್ನು ಸ್ಟಾಪ್ ಮಾಡಿ. ಸೊ let go ಮಾಡಿ. ನಿಮ್ಮ ಲೈಫಲ್ಲಿ, ಕೆರಿಯರಲ್ಲಿ ಅಥವಾ ಏನಾದರೂ ಬಿಸ್ನೆಸ್ಸಲ್ಲಿ ಏನಾದರೂ ಗ್ರೋತ್ನ ನೋಡಿ. ಎಲ್ಲಿರೋ ಜನ ಎಲ್ಲೆಲ್ಲಿಗೋ ಹೋಗ್ತಾ ಇದ್ದಾರೆ, ನೀವು ಮಾತ್ರ ಅಲ್ಲೇ ಇದ್ದೀರಾ ಸರ್ಕಲ್ ಸರ್ಕಲಲ್ಲಿ ಅಂತ ನನಗನ್ಸುತ್ತಾ ಇದೆ. ಅದೇ ಸುತ್ತು ಅದೇ ಸರ್ಕಲ್ಲು, ಬೇಗ ಅದರಿಂದ ಹೊರಗಡೆ ಬನ್ನಿ ಅಂತ ಹೇಳ್ಬೋದು. ಕೆಲವೊಂದು ಟೈಮ್ ಚೆನ್ನಾಗಿರಲ್ಲ, ನಿಮ್ಮ ಟೈಮು ಇವಾಗ ಚೆನ್ನಾಗಿಲ್ಲ, ಯಾವುದೇ ಡಿಸಿಷನ್ಸ್ನ ತೊಗೊಳ್ಬೇಡಿ, ತುಂಬ ಓವರ್ ಥಿಂಕ್ನ ಮಾಡಬೇಡಿ. ನೆಗೆಟಿವ್ ಥಿಂಕ್ ಮಾಡಿ ನೀವೇ ನಿಮ್ಮ ಲೈಫಲ್ಲಿ ನೆಗೆಟಿವಿಟಿನ ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇದ್ದೀರ. ಥಿಂಕ್ ಪಾಸಿಟಿವ್ ಅಂತ ಹೇಳ್ತೀನಿ ನಾನು. ಥಿಂಕ್ ಪಾಸಿಟಿವ್, ಗೆಟ್ ಪಾಸಿಟಿವ್ ಅಂತ ಹೇಳ್ತೀವಿ. ಮ್ಯಾನಿಫೆಸ್ಟೇಷನ್ ರೂಲ್ ಏನು ಗೊತ್ತಾ? ಸೊ ನಿಮ್ಗೆ ಏನು ಬೇಕೋ ಅದು ಆಲ್ರೆಡಿ ನಿಮ್ಮ ಹತ್ರ ಇದೆ, ನಿಮ್ಮ ನೀವು ಖುಷಿಯಾಗಿದ್ದೀರಾ ಅಂತ ಅದರಲ್ಲಿ ಜೀವಿಸೋಕ್ಕೆ ಲೈಫ್ನ ಲೀಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಆ ಆ ಲೈಫಲ್ಲಿ ಅಂತ ಹೇಳ್ತೀವಿ. ಲೈಫ್ ಚೇಂಜ್ ಆಗೋದನ್ನು ನೀವಾಗ ನೀವೇ ನೋಡ್ತೀರಾ ಅಂತ ಹೇಳ್ಬೋದು. ತುಂಬ ಕಷ್ಟ ಆಗ್ತಾಯಿದೆ ಅನ್ನಿಸ್ತಾ ಇದೆ ಅಂತ ಅನಿಸಿದರೆ ಖಂಡಿತವಾಗ್ಲೂ ನೀವು ಪರ್ಸ್ನಲ್ ರೀಡಿಂಗ್ನ, ಕನ್ಸಲ್ಟೇಷನ್ನ ತೊಗೊಳ್ಬೋದು. ಪ್ಲ್ಯಾನೆಟ್ಸ್ನೆಲ್ಲ ನೋಡಿ ರೆಮಿಡೀಸ್ನ ನಾನು ಹೇಳೋಕ್ಕಾಗುತ್ತೆ ಅಂತ ಹೇಳ್ಬೋದು. Thank you.